ಬಂದೀವಿ ಈಗ. ಈ ವಾರದ ವಿಷಯ ಗಿಡ ಮರ ಬಳ್ಳಿ ಐತಲ್ಲ, ಇವಾಗ ನಾವು ಇಲ್ಲಿ ಹೊರಗಡೆ ಹೂವಿನ ಗಿಡದ ಹತ್ರ ಬಂದೀವಿ ಅಲ್ಲ. ಇದೇನು ಎಲ್ಲರೂ ಹೇಳ್ರಿ, ಏನಿವು? ಗಿಡ. ಇದು ಹೂವ ಯಾವು? ಬಟ್ಟಲು ಹೂವು. ಗಿಡದಲ್ಲಿ ಬೇರು ಎಲ್ಲಿರ್ತವು? ಎಲ್ಲಿರ್ತವು? ಭೂಮಿಯ ಒಳಗಡೆ ಬೇರಿರ್ತವು. ಹೆಂಗಿರ್ತಾವ ನೋಡೋಣ ಇವಾಗ. ನೋಡಿಲ್ಲಿ ಭೂಮಿ ಒಳಗೆ ಬೇರದವು. ಹಾ, ಯಾವ ಬೇರು ತೋರಿಸ್ರಿ ಇದ್ರಾಗ? ಹಾ, ಅವು ಬೇರು. ಇವೇನು ನಾನು ಕೈ ಹಿಡ್ಕೊಂಡಿನಲ್ಲ ಇಲ್ಲಿ? ಹಾ, ಇವು ಕಾಂಡ. ಹಾ, ಒಳಗಡೆ ಕೆಳಗಡೆ ಅದಾವಲ್ಲ ಏನಿವು? ಹಾ, ಇವು ಬೇರು, ಇದು ಕಾಂಡ, ಇವು ಎಲೆ. ಇದ್ರಾಗ ಇದು ಹೂವು ಕಿತ್ತರೇನು? ಹಾ, ಅಲ್ಲಿ ಇದಾವಲ್ಲ ಹೂವ ಅದಲ್ಲ. ಹ್ಮ್ ಹಾ ಹ್ಮ್ ಹ್ಮ್ ವೆರಿ ಗುಡ್, ಹ್ಮ್ ವೆರಿ ಗುಡ್. ನೋಡು, ಬೃಂದ ಕರೆಕ್ಟಾಗಿ ಜೋಡಿಸಿದ್ಲಲ್ಲ ಎಲ್ಲ, ಹೂವು ಎಲೆ ಕಾಂಡ ಬೇರೆ ಗುರ್ತಿಸಿದ್ಲಲ್ಲ, ಚಪ್ಪಾಳೆ ಹಾಕ್ರಿ. ಹ್ಮ್ ವೆರಿ ಗುಡ್. ಹಾ, ವೆರಿ ಗುಡ್. ಹಾ, ವೆರಿ ಗುಡ್, ವೆರಿ ಗುಡ್. ಹಾ, ರೋಹಿತ ಹೇಳಪ್ಪ, ಎಲ್ಲೆಲ್ಲದ ಗುರುತಿಸು ಭಾಗಗಳು. ಹಾ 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 ವೆರಿ ಗುಡ್. ವೀರೇಶ, ಅಲ್ಲಿ ಬೇರು ಅಂತ ಬರ್ದಿದ್ದು ಎಲ್ಲೈತಿ? ಬೇರು. ಹಾ, ಅವು ಬೇರು ಬರ್ದಿದ್ದು. ಹಾ ಹಾ ಅಲ್ಲಿಡಪ್ಪ. ವೆರಿ ಗುಡ್, ಬೇರು. ಹಾ, ಇದರಲ್ಲಿ ಎಲೆ ಎಲ್ಲದವ ಹೇಳಪ್ಪ? ಎಲೆ. ಹಾ, ವೆರಿ ಗುಡ್, ಎಲೆ. ಹಾ ವೀರೇಶ, ಹೂವು ಎಲ್ಲದವು? ಹೂವ. ಹಾ, ವೆರಿ ಗುಡ್. ಕಾಂಡ ಎಲ್ಲೈತಿ? ಕಾಂಡ ಎಲ್ಲೈತಿ? ವೆರಿ ಗುಡ್ ವೀರೇಶ. ಹಾ, ಹೂವು. ಹಾ ಹಾ ಬೇರು. ವೆರಿ ಗುಡ್. ಮಾಡಿದ್ಲಲ್ಲ ಸಾನ್ವಿ, ಚಪ್ಪಾಳೆ ಹಾಕ್ರಿ. ಹಾ, ಹೂವು ಅದನ್ನೆಲ್ಲ ಇಡಮ್ಮ. ವೆರಿ ಗುಡ್. ಸೀದಾ ಇಡು ಪ್ರತೀಕ್ಷಾ. ಬೇರೆ ಎಲ್ಲದವು? ತಡಿ, ಯಾಕೆ ಗುರ್ಸುತ್ತಳ? ಹಾ, ವೆರಿ ಗುಡ್. ಹಾ, ವೆರಿ ಗುಡ್. ಹಾ, ಕಾಂಡ ಎಲ್ಲೈತಿ? ಕರೆಕ್ಟಲ್ಲಿ ಇಡು. ಹಾ, ವೆರಿ ಗುಡ್. ಎಲ್ಲೈತಿ ಹೂವು ತೋರಿಸು. ಹಾ ಹಾ ಬೇರು. ಹಾ ಹ್ಮ್ ಹ್ಮ್.
ಹ್ಞೂ ಹಾಂ ಹಾಂ Very good.
ಬಿಟ್ಟು ನೋಡ್ ಮತ್ತೆ ನೋಡ್ರಿ. ಹೂವು ಅನ್ನ.
Very good Pratap.
ಇಲ್ಲಿಡು.
ಹ್ಞೂ ಇಲ್ಲಿಡು.
ಅಲ್ಲಲ್ಲಮ್ಮ.
ಹಾಂ, ಬೇರು. ಹಾಂ, ವೆರಿ ಗುಡ್. ಹ್ಞೂ ಹಾಂ ಹಾಂ.